ಪ್ರತಿಭಟನೆ ಮೊನ್ನೆ ಸತ್ರ ಅಲ್ಲ ಇನ್ನೂರ ನಲ್ವತ್ತೆ ಜನ ಅದಕ್ಕೆ ಯಾರು ರಾಜೀನಾಮೆ ಕೊಡ್ಬೇಕು ಅಂದ್ರೆ ಅಹಮದಾಬಾದ್ ಪ್ರಕರಣ ಗೋಧ್ರ ಇನ್ಸಿಡೆಂಟ್ ನಲ್ಲಿ ಸತ್ರ ಅಲ್ಲ ಅಧಿಕಾರಕ್ಕೆ ಕೊಡೋದು ಜವಾಬ್ದಾರಿ ರೈಲ್ವೆ ಇದರಲ್ಲಿ ಸತ್ರ ಅಧಿಕಾರಿ ಜವಾಬ್ದಾರಿ ಕೊಡೋದು ಯಾರಿಗೆ ಜವಾಬ್ದಾರಿ ಕೊಡಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡುವಲ್ಲಿ ಬಿದ್ದೋಯ್ತಲ್ಲ ಆ ಕಟ್ಟಿದ ಬಿದ್ದೋಯ್ತಲ್ಲ ನೂರ ನಲ್ವತ್ತು ಜನ ಸತ್ರು ಅಧಿಕಾರ ಕೊಡಬೇಕು ನಾನು ಅದನ್ನ ಡಿಫೆನ್ಸ್ ತಕ್ಕಂತ ಇಲ್ಲ ಅದನ್ನ ಎಕ್ಸ್ಕ್ಯೂಸ್ ಆಗಿ ತಕ್ಕಂತ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ಕಾಲ್ತುಳಿತದಲ್ಲಿ ಸತ್ವ ಅಲ್ವಾಂಭದಲ್ಲಿ ಆಗ ಆದಿತ್ಯನಾಥ್ ರಾಜೀನಾಮ ಕೊಟ್ರ ಇವ್ರೇನ ಕೇಳಿದ್ರ ಮತ್ತೆ ಈಗ ಏನ್ ಇದಕ್ಕಿದ ರಾಜಕೀಯ ಪ್ರತಿಭಟನೆ ಮಾಡ್ತಾವ್ರ ಅಂತ ಮೊನ್ನೆ ಸತ್ರ ಇನ್ನೂರ ನಲ್ವತ್ತೆರಡು ಜನ ಅದಕ್ಕೆ ಯಾರು ರಾಜೀನಾಮೆ ಕೊಡಬೇಕು ಅಹಮದಾಬಾದ್ ಪ್ರಕರಣ ಆಮೇಲೆ ಗೋದ್ರಾ ಇನ್ಸಿಡೆಂಟ್ ನಲ್ಲಿ ಸತ್ರಲ್ಲ ಅದ್ಯಾರಕ್ಕೆ ಕೊಡೋದು ಜವಾಬ್ದಾರಿ ರೈಲ್ವೆ ಇದರಲ್ಲಿ ಸತ್ರಲ್ಲ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರಿಗೆ ಜವಾಬ್ದಾರಿ ಕೊಡಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡುವಂತ ಬಿದ್ದೋಯ್ತಲ್ಲ ಆ ಕಟ್ಟಿದ ತಕ್ಷಣ ಬಿದ್ದೋಯ್ತಲ್ಲ ನೂರ ನಲ್ವತ್ತು ಜನ ಸತ್ತರು ಅದಕ್ಕೆ ಯಾರು ಕೊಡಬೇಕು ನಾನು ಅದನ್ನ ಡಿಫೆನ್ಸ್ ತಕ್ಕಂತ ಇಲ್ಲ ಅದನ್ನು ಎಕ್ಸ್ಕ್ಯೂಸ್ ಆಗ್ತಕ್ಕಂಥ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಆ್ಯವ್ ಈಗ ಕಾಲು ತುಳಿತದಲ್ಲೇ ಸತ್ತಂತಲ್ವ ಗುಬ್ಬ ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥ್ವಾ ಇವ್ರು ಏನಾದ್ರು ಮತ್ತೆ ಮತ್ತು ಈಗೇನು ಮಾ ಇದ್ಗಿದಲ್ಲ ಏನು ರಾಜಕೀಯ ಪೋಸ್ಕರ ಮಾಡ್ತಾರೆ